ಅಂಗನವಾಡಿ ಕಾರ್ಯಕರ್ತೆಯರ ನಡುವೆ ಪ್ರತಿಭಟನೆಯ ಬಿಸಿ, ಸಿ ಡಿ ಪಿ ಓ ಪರವಿರೋಧದ ಹೋರಾಟಗಳಲ್ಲಿ ನಿರತ. ಸೋಮವಾರದಂದು ಮಹಾಮಂಡಳಿಯ ಹಾಗೂ ಹಿಂದೂ ನೌಕರರ ಸಂಘದ ಕಾರ್ಯಕರ್ತೆಯರ ಪ್ರತಿಭಟನೆ. ಚಿಂತಾಮಣಿ ಇಂದಿನ ಮಕ್ಕಳ ಆರೋಗ್ಯ ಮತ್ತು ಬೌದ್ಧಿಕವಾಗಿ ರೂಪಿಸುವ ಮಹತ್ತರ ಜವಾಬ್ದಾರಿಯನ್ನು ಹೊತ್ತಿರುವ ಅಂಗನವಾಡಿ ಸಹಾಯಕರು ಮತ್ತು ಕಾರ್ಯಕರ್ತರು ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಪರ ಮತ್ತು ವಿರೋಧದ ಹೋರಾಟಗಳಲ್ಲಿ ನಿರತರಾಗಿ ಬಣ ರಾಜಕೀಯದಲ್ಲಿ ಮುಳುಗಿದ್ದಾರೆ. ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಹಲವು ಅಕ್ರಮಗಳು ನಡೆಯುತ್ತಿದ್ದು, ಅದರಲ್ಲಿ ಮುಖ್ಯವಾಗಿ ಅಂಗನವಾಡಿ ಕಾರ್ಯಕರ್ತೆಯರ ನೇಮಕ ಮತ್ತು ವರ್ಗಾವಣೆಗೆ ಸಂಬಂಧಿಸಿದಂತೆ ಹಲವು ದಿನಗಳಿಂದ ಇಲಾಖೆಯ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರ ನಡುವೆ ಮುಸುಕಿನ ಗುದ್ದಾಟ ನಡೆಯುತ್ತಿದ್ದು, ಇದೀಗ ಬಹಿರಂಗಗೊಂಡಿದ್ದು, ಇದರ ವಿರುದ್ಧ ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಸಂಘಟನೆಯ ನೇತೃತ್ವದಲ್ಲಿ ಎಚ್ಚರಿಕೆ ನೀಡುತ್ತಿದ್ದಂತೆ ಸುಮ್ಮನಿರದೆ ಅಧಿಕಾರಿಗಳು ಅವರ ವಿರುದ್ಧ ಮತ್ತೊಂದು ಗುಂಪನ್ನು ಸಿದ್ಧ ಮಾಡಿ ಅವರಿಗಿಂತ ಮುಂಚೆಯೇ ಹೋರಾಟ ಮಾಡಲು ಪ್ರೇರೇಪಿಸಿ ಅದರಂತೆ ಸೋಮವಾರ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅಂಗನವಾಡಿ ನೌಕರರ ಸಂಘದಿಂದ ನಿಗದಿಯಾಗಿದ್ದ ಹೋರಾಟ ಹೊಸ ಸಂಘಟನೆಯ ಕಾರಣದಿಂದ ಮುಂದೂಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ಆರೋಪವೇನು? ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆಯರ ಪದೋನ್ನತಿಯನ್ನು ಅಕ್ರಮ ನಡೆದಿದೆ ಎಂದು ಆರೋಪಿಸುತ್ತಿದ್ದಂತೆ ಅದಕ್ಕೆ ವಿರುದ್ಧವಾಗಿ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ಪದಾಧಿಕಾರಿಗಳು ಇದರಲ್ಲಿ ಅಧಿಕಾರಿಗಳ ತಪ್ಪೇನೂ ಇಲ್ಲ, ಅಧಿಕಾರಿಗಳು ಏನೂ ತಿಳಿಯದ ಮುಗ್ಧರು, ಅವರಿಗೆ ದಾರಿ ತಪ್ಪಿಸಿ ನಕಲಿ ದಾಖಲೆಗಳನ್ನು ನೀಡಿ ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಸೋಮವಾರದಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅಂಗನವಾಡಿ ನೌಕರರ ಸಂಘದ ಆರೋಪವೇನೆಂದರೆ, ಸಿ ಡಿ ಪಿ ಓ ಅವರು ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗಳಿಗೆ ಪದೋನ್ನತಿ ನೀಡುವಾಗ ಇಲಾಖೆಯ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮವಾಗಿ ಪದೋನ್ನತಿ ನೀಡಿದ್ದಾರೆ. ಅವರ ಪದೋನ್ನತಿ ಸಂಪೂರ್ಣವಾಗಿ ನಿಯಮ ಬಾಹಿರವಾಗಿದ್ದು, ಅದರಂತೆ ತಮಗೆ ಬೇಕಾಗಿರುವ ಏಳು ಮಂದಿಯ ಅರ್ಹರನ್ನು ಪಕ್ಕಕ್ಕಿಟ್ಟು ಪದೋನ್ನತಿ ನೀಡಿದ್ದಾರೆ ಎಂಬುದಾಗಿತ್ತು. ಮಹಿಳಾ ಮತ್ತು ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ಸಿಡಿಪಿಒ ಇಲಾಖೆ ಇಲಾಖೆಯ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿರುವ ಕಾರ್ಯಕರ್ತೆಯರು ಮತ್ತು ಸಹಾಯಕರನ್ನು ಸೂಕ್ತ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಸೇವೆ ಮಾಡಿಕೊಳ್ಳುವಂತೆ ನೋಡಿಕೊಳ್ಳಬೇಕಾದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಅವರ ಮಧ್ಯೆಯೇ ಒಡುಕನ್ನು ಉಂಟಾಗುವಂತೆ ಮಾಡಿ ಇತ್ತ ಇಲಾಖೆಗೂ ಅತ್ತ ಮಹಿಳೆ ಮತ್ತು ಮಕ್ಕಳಿಗೂ ಅನ್ಯಾಯ ಮಾಡುತ್ತಿದ್ದಾರೆ. ಎರಡು ಬಣ ಮಾಡುತ್ತಿರುವ ಇಲಾಖೆಯನ್ನು ನಡೆದಿವೆ ಎಂಬುದನ್ನು ಇಲಾಖೆಯ ಬಗ್ಗೆ ತಿಳಿ ವ್ಯಕ್ತಿಗಳು ಹೇಳುತ್ತಿದ್ದು, ಅದನ್ನು ಈ ಕುರಿತು ಸೂಕ್ತ ತನಿಖೆಯನ್ನು ಜಿಲ್ಲಾಧಿಕಾರಿಗಳ ಸುಪರ್ದಿಯಲ್ಲಿ ನಡೆಯಬೇಕು. ಈ ಮೂಲಕ ಇಲಾಖೆಯ ಬಣ ರಾಜಕೀಯವನ್ನು ನಿಲ್ಲುವಂತೆ ಮಾಡಿ ಮಹಿಳಾ ಮತ್ತು ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡಬೇಕಿದೆ ಎಂದು ಪ್ರಜ್ಞಾವಂತ ನಾಗರಿಕರು ಮನವಿ ಮಾಡಿದ್ದಾರೆ. ತನಿಖೆಯೊಂದು ಇಲಾಖೆಯನ್ನು ಸರಿಪಡಿಸುವ ಮಾರ್ಗ. ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಪ್ರಸ್ತುತ ನಡೆಯುತ್ತಿರುವ ಬಣ ರಾಜಕೀಯ ಶಮನವಾಗಲು ಒಂದೇ ಮಾರ್ಗ, ಅದೇನೆಂದರೆ ಎರಡು ಬಣದ ಆರೋಪಗಳನ್ನು ಸೂಕ್ತ ತನಿಖೆಗೆ ಒಳಪಡಿಸುವುದು. ಇಲ್ಲವಾದಲ್ಲಿ ಇಲಾಖೆಯಲ್ಲಿ ಭ್ರಷ್ಟ ಚಟುವಟಿಕೆಗಳು ಹೆಚ್ಚಾಗುತ್ತವೆ, ಅಂಗನವಾಡಿ ಕೇಂದ್ರಗಳು ನಿಯಂತ್ರಣಕ್ಕೆ ಸಿಗದಂತಾಗುತ್ತವೆ. ಇಂದು ಸಿಐಟಿಯು ಕಾರ್ಯಕರ್ತರಿಂದ ವತಿಯಿಂದ ಪ್ರತಿಭಟನೆ. ನೌಕರರ ಸಂಘದ ಅಂಗನವಾಡಿ ಕಾರ್ಯಕರ್ತೆಯರು ಇಂದು ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮುಖಾಂತರ ಬಂದು ನಗರದ ಸಿಡಿಪಿಒ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಲಕ್ಷ್ಮೀ ದೇವಮ್ಮ, ಲಕ್ಷ್ಮೀ ನರಸಮ್ಮ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಅಲ್ಲ, ಕಾಲ್ ಮಾಡಿದ್ರು ಹಳೆ ಸಿ ಡಿ ಪಿ ಅವರು ಕಾಲ್ ಮಾಡಿದ್ರು.
ಮಹೇಂದ್ರ ಸರ್ ಅವರು ಕಾಲ್ ಮಾಡಿದ್ರು.
ಕಾಲ್ ಮಾಡಿದ್ಮೇಲೆ ಮತ್ತೆ ಇನ್ ಪ್ರೋಸೆಸ್ ಹೆಂಗ್ ಆಗುತ್ತೆ ಹೇಳ್ರಿ?
ಅರ್ಜಿಗಳೆಲ್ಲ ಇದ್ವು.
ನಾವು
ಫಸ್ಟ್ ಕೊಟ್ಟಿದ್ದು ಮಗಳು, ಫಸ್ಟ್ ಕೊಟ್ಟಿದ್ದು ಮಗಳು, ಆಮೇಲೆ ಸೊಸೆ. ನಾವು ತೊಂದರೆ ಮಾಡಲ್ಲ ಸರ್, ಯಾರಿಗೂ ತೊಂದರೆ ಮಾಡಲ್ಲ, ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ ಸರ್. ಈಗ ನಾವ್ ಹೇಳ್ತಿರುವಂತದ್ದು, ಈಗ ಆದೇಶ ಇಲ್ಲ ಅಂತೇಳಿ ಎರಡ್ ಸಾವಿರದ ಹದಿನೇಳು ಇಪ್ಪತ್ತೊಂದು ಬದಲಾವಣೆ ಆಗಿರೋದು.
ಯಾವ ಕಮಿಟಿ?
ಈಗ ಏನು ಇವತ್ತು ಆರೋಪಗಳು ಮಾಡಿದ್ದಾರೆ ಎಲ್ಲರೂ ಕೂಡ, ಅದು ತನಿಖಾ ತನಿಖೆ ಆಗುವಂತ ಒಂದು ಕಮಿಟಿ ಆಗ್ಬೇಕು. ಆಮೇಲೆನೆ ನಾವು ವಾಪಸ್ ಬಿಡ್ತೀವಿ. ಡೇಟ್ಗಳು ನೋಡಿ ಸರ್, ಯಾವ ಡೇಟ್ಗಳು ಕೊಟ್ಟಿದ್ದಾರೆ ಅಂತ ನೋಡಿ ಸರ್. ಈಗ ನೀವು ಬಂದಿರೋ ನೀವು ಬಂದಿರೋದು ಮೂರ್ ತಿಂಗಳಷ್ಟೇ.
ಒಂದು ಬಂಡಲ್ ಆಗಿದೆ ಇದುವರೆಗೂ ಕೊಟ್ಟು ಆಫೀಸಲ್ಲಿ.
ನಾವು ನೀವು ಬಂದ್ಮೇಲೆ ಹೇಳ್ತಾ ಇಲ್ಲ, ಮೊದಲಿಂದ ಕೂಡ ಕೊಟ್ಟಿರುವಂತ ಅರ್ಜಿಗಳು ನೋಡಿ ಸರ್, ನೋಡಿ ಸರ್.
ನಾನು ಚೆಕ್ ಮಾಡ್ತೀನಿ ಈಗ ಕ್ಲೀನಾಗಿ ಚೆಕ್ ಮಾಡ್ತೀನಿ ಈಗ.
ತಿಂಗಳಿಂದ ಏನ್ ಮಾಡ್ತೀರಿ ಸರ್ ನೀವು?
ನಾನು ಹೇಳಿದೆ ಇವ್ರಿಗೆ.
ಇಲ್ಲ ಸರ್, ಹಂಗೆಲ್ಲ ಕೇಳ್ತಾ ಇಲ್ಲ, ಅವ್ರು ಹಂಗೆಲ್ಲ ಕೇಳ್ತಾ ಇರೋದು. ಈಗ ನಾನು ಅಲ್ಲಿ ವಾಸಸ್ಥಳ ಇದ್ದೀನಿ, ಬೇರೆ ಇವತ್ತು ಹದಿನೈದು ಕಿಲೋಮೀಟರ್ ಇಂದ ತಂದು ಅಲ್ಲಿ ಕೂರ್ಸಿದ್ದೀರಾ, ನನಗೆ ಅನ್ಯಾಯ ಆಗಿದೆ ಅಂತ ಅವ್ರು ಕೇಳ್ತಾರೆ.
ಹದಿನೈದು ಕಿಲೋಮೀಟರ್ ಅಂದ್ರೆ ನಮಗೆ ಸಂಬಂಧ ಅದೇ ತಹಸೀಲ್ದಾರ್ ಕೊಟ್ಟಿದ್ರೆ ನಾನು ಕೊಟ್ಟಿದ್ದೀನಿ.
ಅಷ್ಟೆಲ್ಲ ಅವ್ರು ಕೇಳ್ತಾ ಇರೋದು
ಈಗ ಅವ್ರು ತಹಸೀಲ್ದಾರ್ ಕೊಡ್ಲಿ, ನಾನು ನಿಮಗೆ ಕೊಡ್ತೀನಿ.
ಸರ್. ಇವತ್ತು ಚಿಂತಾಮಣಿ ತಾಲೂಕಲ್ಲಿ ನಮ್ಮ ಅಂಗನವಾಡಿ ನೌಕರರ ಸಂಘಟನೆ ಸಿ ಐ ಟಿ ವತಿಯಿಂದ ಹೋರಾಟ ನಡೀತಾ ಇದೆ. ಹೋರಾಟ ಮಾಡೋಕ್ಕೆ ನಾವು ಎರಡೇ ಕಾರಣ ಇಟ್ಟಿರುವಂಥದ್ದು. ಒಂದು, ಇವತ್ತು ಅನುಕಂಪದ ಆಧಾರದಲ್ಲಿ ಕಾರ್ಯಕರ್ತೆ ಮಕ್ಕಳಿಗೆ ಅಥವಾ ಸೊಸೆಗೆ ಕೆಲಸ ಕೊಡಬೇಕು ಅನ್ನುವಂಥ ಆದೇಶ ಆಗಿದೆ. ಇನ್ನೊಂದು ಬಂದು ಮೂರು ವರ್ಷ ವಾಸಸ್ಥಳ ಇರುವಂಥವ್ರಿಗೆ ತನಿಖೆ ಮಾಡಿ ಕೊಡಬೇಕು ಅನ್ನುವಂಥ ಆದೇಶಗಳು ಎರಡಿದ್ದಾವೆ. ಇವತ್ತು ಆಯ್ಕೆ ಸಮಿತಿ ಅಂತ ಒಂದು ಇದೆ. ನಾವು ಅಂಗನವಾಡಿ ಕಾರ್ಯಕರ್ತೆಯರನ್ನ ಮತ್ತು ಸಹಾಯಕಿಯರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಆಯ್ಕೆ ಸಮಿತಿ ಅಂತ ಒಂದಿದೆ. ಆಯ್ಕೆ ಸಮಿತಿಯವರು ಈ ಎಲ್ಲ ಇದನ್ನು ಕೂಡ ಇವತ್ತು ಗಾಳಿಗೆ ತೂರಿದ್ದಾರೆ. ಇವತ್ತು ಪಾರ್ವತಮ್ಮ ಅನ್ನುವಂಥವ್ರು ಮೂರು ವರ್ಷ ಆಯಿತು ಡೆತ್ ಆಗಿ, ಅವರ ಸೊಸೆಗೆ ಅಥವಾ ಮಗಳಿಗೆ ಕೊಡಬೇಕು ಅಂತ ಅವ್ರು ಮೂರು ವರ್ಷದಿಂದ ಕೂಡ ಸುಮಾರು ಇಂದು ಅಷ್ಟು ಇಷ್ಟೊಂದು ಕಡತಗಳಿದಾವೆ ಅವ್ರ ಹತ್ರ. ನಮ್ಮ ಸಿ ಡಿ ಪಿ ಅವ್ರಿಗೂ ಕೊಟ್ಟಿದ್ದಾರೆ, ಜಿಲ್ಲಾಧ್ಯಕ್ಷರಿಗೂ ಕೊಟ್ಟಿದ್ದಾರೆ, ಮತ್ತೆ ಎಲ್ಲರಿಗೂ ಕೂಡ ನಮ್ಮ ಯಾರು ಉಪನಿರ್ದೇಶಕರಿದ್ದಾರೆ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಅವ್ರಿಗೆ ಕೆಲಸ ಸಿಗ್ಲಿಲ್ಲ. ಅದು ಆದೇಶ ಆಗಿದೆ, ಸರ್ಕಾರದ ಆದೇಶ ಆಗಿದೆ. ನಾವು ಆದೇಶ ಬಿಟ್ಟು ಏನು ಕೂಡ ಕೇಳೋದಿಲ್ಲ, ಕೇಳ್ತಾ ಇಲ್ಲ. ಆದ್ರಿಂದ ಅದನ್ನ ಮಾಡ್ಬೇಕು ಅನ್ನುವಂಥದ್ದು. ಇವತ್ತು ಆ ಕೆಲವು ಆರೋಪಗಳು ಬಂದಿದ್ದಾವೆ. ಇಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಮಾತ್ರನೇ ಇವತ್ತೇನು ಮುಂಬಡ್ತಿ ಕೊಟ್ಟಿದ್ದಾರೆ ಮತ್ತೆ ವರ್ಗಾವಣೆ ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವು ಆರೋಪಗಳು ಬಂದಿದ್ದಾವೆ. ಆ ಆರೋಪ ನಿಜಾನ ಅಥವಾ ಸುಳ್ಳು ಅಂತ ಅಂತ ಒಂದು ತನಿಖೆ ಮಾಡಿ ಅಂತ ನಾವು ಕೇಳಿದ್ವಿ, ಅಷ್ಟೇ ನಾವು ಕೇಳಿರುವಂಥದ್ದು. ಆದ್ರೆ ಮ ಅವರನ್ನ ನಾವು ತೆಗೀರಿ ಅಂತ ಹೇಳಿಲ್ಲ, ನಿಜಾನ ಸುಳ್ಳ. ಇವತ್ತು ಜನವರಿ ಇಪ್ಪತ್ತೆರಡರಿಂದ ನಾವು ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ. ಫೆಬ್ರವರಿ ಎರಡನೇ ತಾರೀಕುವರೆಗೂ ಕೂಡ ಆದೇಶ ಮಾಡಿಸಿದ್ವಿ. ಯಾರಿಗೆ ಸಹಾಯಕಿಯರಿಗೆ ಮತ್ತೆ ಮಿನಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮುಂಬಡ್ತಿ ಕೊಡಬೇಕು ಅನ್ನುವಂಥದ್ದು ಆದೇಶವನ್ನ ಮಾಡಿಸ್ತೀವಿ. ಆವಾಗ ಎಸ್ ಎಲ್ ಸಿ ಅವ್ರಿಗೆ ಅಂತ ಬದಲಾವಣೆ ಮಾಡಿದ್ರು. ಆವತ್ತು ಇವ್ರು ಯಾರು ಕೂಡ ಅಧಿಕಾರಿಗಳು ಬರ್ಲಿಲ್ಲ, ಕೇಳಲಿಲ್ಲ. ನಾವು ನಮ್ಮ ಕಾರ್ಯಕರ್ತೆಯರಿಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಮಾತ್ರನೇ ನಾವು ಆದೇಶವನ್ನ ಬದಲಾವಣೆ ಮಾಡಿಸಿ ಎಸ್ ಎಲ್ ಸಿ ಆಗಿರುವಂತವ್ರಿಗೆ ಮುಂಬಡ್ತಿ ಕೊಡಬೇಕು ಅಂತ ಅಂದ್ಬಿಟ್ಟು ಹನ್ನೊಂದು ದಿನಗಳ ಕಾಲ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ವಿ, ಆದೇಶವನ್ನ ಬದಲಾವಣೆ ಮಾಡಿಸ್ದ್ವಿ, ನಾವು ಕೇಸುಗಳು ಕೂಡ ಹಾಕ್ಸ್ಕೊಂಡಿದ್ದೀವಿ. ಹಂಗಿರುವಾಗ ನಮ್ಮ ಕಾರ್ಯಕರ್ತೆಯರಿಗೆ ನಾವು ಅನ್ಯಾಯ ಮಾ ಇದು ತೆಗೀರಿ ಅಂತ ನಾವು ಯಾವುದೇ ಕಾರಣಕ್ಕೂ ಕೂಡ ಹೇಳೋಂಥವ್ರಲ್ಲ. ಒಂದು ಲಕ್ಷ ಮೂವತ್ತಾರು ಸಾವಿರ ಜನ ಇಡೀ ಕರ್ನಾಟಕದಲ್ಲಿ ನಮ್ಮ ಅಂಗನವಾಡಿ ವರ್ಕರ್ ಆಗಿ ಕಾರ್ಯ ಸಹಾಯಕಿಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಈ ಆದೇಶ ಅನ್ವಯ ಆಗುತ್ತೆ. ಆದ್ರಿಂದ ನಾವು ಕೇಳಿರುವಂತದ್ದು ಇವತ್ತು ಯಾರೆಲ್ಲ ಇಲ್ಲಿ ಜನಪ್ರತಿನಿಧಿಗಳ ಆರೋಪ ಮಾಡಿದ್ದಾರೆ ಅದು ಸರಿ ಇಲ್ಲ ಇವ್ರು ಮಾಡಿರೋದು ಅಂತ, ಆದ್ರಿಂದ ತನಿಖೆ ಮಾಡಿ ಸಮಗ್ರವಾಗಿ ಒಂದು ರಿಪೋರ್ಟ್ ಅನ್ನ ಕೊಡ್ರಿ ಅಂತ ಅಷ್ಟನ್ನೇ ನಾವು ಕೇಳಿರುವಂತದ್ದು. ಅವರು ಆದ್ರೆ ನಿನ್ನೆ ನಮ್ಮ ಅಧಿಕಾರಿಗಳು ಕೂಡ ಹೇಳ್ತಿದ್ರು ನಮ್ಮ ಮೇಲೆ ದೌರ್ಜನ್ಯ ಆಗಿದೆ, ದಬ್ಬಾಳಿಕೆ ಆಗಿದೆ ಅಂತ ಅವರೆಲ್ಲ ಘೋಷಣೆ ಆಗ್ತಿದ್ರು. ಇವತ್ತು ನಮ್ಮ ವರ್ಕರ್ಸ್ ಯಾರು ದಬ್ಬಾಳಿಕೆ ಮಾಡಿದ್ದಾರೆ, ಯಾರು ದೌರ್ಜನ್ಯ ಮಾಡಿದ್ದಾರೆ ಅವ್ರ ಮೇಲೆ ಅಂತ ಅನ್ನೋದನ್ನು ಕೂಡ ಹೇಳ್ಬೇಕಾಗ್ತದೆ. ಆದ್ರಿಂದ ಇವತ್ತು ನಾವು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇರೋಂಥದ್ದು ಕೇವಲ ಅವ್ರನ್ನ ತೆಗೀರಿ ಅನ್ನೋಂಥ ಹೋರಾಟ ಅಲ್ಲ ನಾವು ಮಾಡ್ತಾ ಇರೋದು. ಖಂಡಿತ ಇವತ್ತು ಒಂದು ವರ್ಷದಿಂದ ಮೊಬೈಲ್ಗೆ ಕರೆನ್ಸಿ ಹಾಕ್ಸಿಲ್ಲ.
ಬಿ ಎಸ್ ಎನ್ ಎಲ್ ಕರ ಮೊಬೈಲ್ಗಳು ಯಾವಿದಾವೆ ಒಂದು ವರ್ಷದಿಂದ ಕರೆನ್ಸಿ ಹಾಕ್ಸಿಲ್ಲ. ಹೆಂಗ್ ಕೆಲಸ ಮಾಡಬೇಕು? ಪ್ರತಿದಿನ ಪೋಷನ್ ಟ್ರ್ಯಾಕರ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕು. ನಮ್ಮ ವರ್ಕರ್ಸ್ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೆಲ್ಲ ಮಾಡ್ತಾರೆ ಅದನ್ನ ಅಪ್ಲೋಡ್ ಮಾಡಬೇಕು. ಇವತ್ತು ಮಾತೃವಂದನವನ್ನ ಇವತ್ತು ನಮ್ಮ ವರ್ಕರ್ಸೇ ಅದನ್ನ ಮಾಡಬೇಕಾಗಿದೆ. ಇವತ್ತು ಮೊಬೈಲ್ಗಳು ಕೆಲಸ ಮಾಡ್ತಾ ಇಲ್ಲ, ಮತ್ತೆ ಅದರಲ್ಲಿ ಮಾಡಬೇಕಾಗಿರುವಂತ ಮಾಹಿತಿ ಮಾಡಕ್ ಆಗ್ತಾ ಇಲ್ಲ. ಆದ್ರಿಂದ ಮೊಬೈಲ್ ವಾಪಸ್ ಕೊಡಬೇಕು ಅನ್ನೋಂಥ ಹೋರಾಟ ಕೂಡ ನಾವು ಮಾಡಿದ್ದೀವಿ. ಮತ್ತೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಇನ್ನೂರ ಐವತ್ತೈದು ಜನಕ್ಕೆ ಎನ್ ಪಿ ಎಸ್ ಕಾರ್ಡ್ ಬಂದಿಲ್ಲ, ಎನ್ ಪಿ ಎಸ್ ಕಾರ್ಡ್ ಬಂದಿಲ್ಲ. ನಾವು ಎರಡ್ ಸಾವಿರದ ಹದಿನಾರು ಏಪ್ರಿಲ್ ಇಂದ ಯಾರೆಲ್ಲ ಅಪಾಯಿಂಟ್ ಆಗಿದ್ದಾರೆ ಅವ್ರಿಗೆ ಯಾವುದು ಕೂಡ ಇಲ್ಲ, ಎನ್ ಪಿ ಎಸ್ ಇಲ್ಲ, ಯಾವುದು ಕೂಡ ಇಲ್ಲ. ಇವತ್ತು ಅವ್ರಿಗೆ ಪಿಂಚಣಿ ಯೋಜನೆಯನ್ನ ಜಾರಿ ಮಾಡಬೇಕು ಅನ್ನುವಂತಹ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಎರಡ್ ಸಾವಿರದ ಆರರಲ್ಲಿ ಎನ್ ಪಿ ಎಸ್ ಲೈಟ್ ಜಾರಿ ಆದಂತ ಸಂದರ್ಭದಲ್ಲಿ ನಮ್ಗೆ ಬೇಡ, ನಮ್ಗೆ ಎಲ್ ಐ ಸಿ ಆಧಾರಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಹೋರಾಟ ಮಾಡ್ತೀವಿ ಬೆಂಗಳೂರಲ್ಲಿ. ಇವತ್ತಿಗೂ ಕೂಡ ಕೇಸ್ಗೆ ಓಡಾಡ್ತಾ ಇದ್ದೀವಿ ನಾವು. ಅಂತ ಆ ಸಂದರ್ಭದಲ್ಲಿ ಬೇರೆಯವರೆಲ್ಲ ಸೈನ್ ಮಾಡಿಕೊಟ್ರು. ಇವತ್ತು ಅನ್ಯಾಯ ಆಗಿರುವಂತದ್ದು ನಮ್ಮ ವರ್ಕರ್ಸ್ಗೆ. ಇವತ್ತು ಇಡ್ಗಂಟು ಕೊಡಬೇಕು ಅಂತಿದೆ. ಎರಡ್ ಸಾವಿರದ ಹದಿನಾರರಿಂದ ಯಾರೆಲ್ಲ ಒಳಗಡೆ ರಿಟೈರ್ಡ್ ಆಗಿರೋರ್ಗೆ ಇಡ್ಗಂಟು ಕೊಟ್ಟಿದ್ದಾರೆ, ಆಮೇಲೆ ಯಾರೆಲ್ಲ ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ ಇಡ್ಗಂಟು ಕೊಟ್ಟಿಲ್ಲ. ಈ ಎಲ್ಲವನ್ನೂ ಕೂಡ ನಾವು ಇಟ್ಕೊಂಡು ಹೋರಾಟ ಮಾಡ್ತಾ ಇರುವಂತದ್ದೇ ವಿನಃ ಇಲ್ಲಿ ಇವತ್ತು ಗ್ಯಾಸ್ ಇಲ್ಲ, ಬಾಡಿಗೆ ಹಣ ಇಲ್ಲ. ಇವತ್ತು ಹೆಂಗೆ ನಮ್ಮ ವರ್ಕರ್ಸ್ ಕೆಲಸ ಮಾಡ್ಬೇಕು, ಯಾವ ಆಧಾರದಲ್ಲಿ ಕೆಲಸ ಮಾಡ್ಬೇಕು? ಇವತ್ತು ಎರಡು ವರ್ಷ ಮೂರು ವರ್ಷದಿಂದ ಅಂಗನವಾಡಿ ಕೇಂದ್ರಗಳಲ್ಲಿ ಹೆಲ್ಪರ್ಸ್ ಇಲ್ಲ. ಇವತ್ತು ಆ ಕೆಲಸ ಈ ಕೆಲಸ ಎರಡೂ ಕೆಲಸವನ್ನು ಕೂಡ ನಾವು ವರ್ಕರ್ಸೇ ಮಾಡ್ಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ನಮ್ಗೆ ಒತ್ತಡಗಳು, ಮಾನಸಿಕವಾಗಿ ತುಂಬಾ ಕಾಯಿಲೆಗಳು ಕೂಡ ಗುರಿ ಆಗ್ತಾ ಇದ್ದಾರೆ ನಮ್ಮ ವರ್ಕರ್ಸ್. ಈ ಒತ್ತಡಗಳ ಮಧ್ಯೆ ಇವತ್ತು ಕೆಲಸ ಮಾಡಿಸ್ರಿ, ಕೆಲಸ ಮಾಡ್ಬೇಡ್ರಿ, ಮಾಡಿಸ್ಬೇಡ್ರಿ ಅಂತ ಹೇಳ್ತಾ ಇಲ್ಲ. ಇವತ್ತು I C D S ಅನ್ನ ಉಳಿಸುವಂತ ಕೆಲಸ ಮಾಡ್ಬೇಕಾಗಿದೆ. ಇವತ್ತು ಸರ್ಕಾರದಿಂದ ಬೇರೆ ಬೇರೆ ಆದೇಶಗಳು ಬರ್ತಾ ಇದ್ದಾವೆ. L K G U K G ಬರ್ತಾ ಇದೆ, ಕೂಸಿನ ಮನೆ ಬರ್ತಾ ಇದೆ. ಇಲ್ಲೆಲ್ಲ ಹೋಗುವಂತವ್ರು ಕೂಡ ನಮ್ಮ ಫಲಾನುಭವಿಗಳೇ ಆಗಿರೋದ್ರಿಂದ ಅದರ ವಿರುದ್ಧವಾಗಿ ಕೂಡ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಸ್ಥಳೀಯವಾಗಿ ಏನೆಲ್ಲ ಬೇಡಿಕೆಗಳಿದ್ದಾವೆ ಅದನ್ನ ಕೂಡಲೇ ನಮ್ಮ ಅಧಿಕಾರಿಗಳು ಈಡೇರಿಸಬೇಕು. ಇವತ್ತು ತನಿಖೆ ಮಾಡಬೇಕು ಅಂತ ಏನ್ ಕೊಟ್ಟಿದ್ದೀವಿ ಅದನ್ನ ಅವ್ರು ತೆಗಿಬೇಕು ಅಂತಲ್ಲ, ಇವತ್ತೊಂದು ಸಮಿತಿ ರಚನೆ ಆಗ್ಬೇಕು. ಅದು ಕೂಲಂಕುಷವಾಗಿ ತನಿಖೆ ಆಗಿ ಖಂಡಿತ ಅವ್ರದ್ದು ಸರಿ ಇದ್ರೆ ಅವ್ರಿಗೆ ಕೊಡಬೇಕು ಅನ್ನೋಂಥದ್ದೇ ನಮ್ಮ ಒತ್ತಾಯ ಇರುವಂತದ್ದು. ಅವ್ರನ್ನ ತೆಗೆದು ಬೇರೆಯವ್ರು ಕೊಡ್ರಿ ಅನ್ನೋಂಥದ್ದಲ್ಲ. ಇವತ್ತು ಅನ್ಯಾಯ ಆಗಿದೆ. ಇವತ್ತು ಏನವ್ರು ಆರೋಪ ಮಾಡ್ತಾ ಇದ್ದಾರೆ, ಕೆಲವು ವರ್ಕರ್ಸ್ಗೆ ಅನ್ಯಾಯ ಆಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಅನ್ಯಾಯ ಆಗೋದು ಯಾರಿಗೂ ಬೇಡ, ತನಿಖೆ ಆಗ್ಲಿ ಸಮಗ್ರವಾಗಿ, ಯಾರಿಗೂ ಸರಿ ಇದ್ರೆ ಅವ್ರು ಕೊಳ್ಳಿ ಅಂತಾನೆ ನಾವು ಒತ್ತಾಯ ಮಾಡ್ತಾ ಇರೋಂಥದ್ದು. ಇಷ್ಟು ಮಾತಾಡಿ ನಡ್ತಿರೋದು ಯಾರ್ದೇ ಆಗಿರ್ಲಿ ತನಿಖೆ ಆಗ್ಲಿ ಅಂತಾನೆ ನಾವ್ ಹೇಳ್ತಾ ಇರೋದು. ಸಮಗ್ರವಾಗಿ ತನಿಖೆ ಆಗ್ಲಿ, ತನಿಖೆ ರಿಪೋರ್ಟ್ ಅನ್ನ ಕೊಡ್ಲಿ, ಅನ್ಯಾಯ ಆಗೋದು ಬೇಡ ಅವ್ರಿಗೆ. ಅರ್ಥ ಆಯ್ತಲ್ವಾ? ಯಾರ್ದು ಕರೆಕ್ಟ್ ಇದೆಯೋ ಅವ್ರಿಗೆ ಕೊಡ್ಲಿ ಅಂತಾನೆ ನಾವ್ ಹೇಳ್ತಾ ಇರೋದು. ಅವ್ರನ್ನ ತೆಗೀರಿ ಅಂತ ನಾವ್ ಹೇಳ್ತಾ ಇಲ್ಲ, ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಎಲ್ರ ಪರವಾಗಿನೇ ಆದೇಶಗಳು ಬಂದಿರೋಂಥದ್ದು, ಕೇವಲ ಒಬ್ಬರ ಪರವಾಗಿ ಅಂತ ಅಲ್ಲ, ಯಾವುದೋ ಒಂದ್ ಸಂಘಟನೆ ಪರವಾಗಿ ಅಂತಲ್ಲ. ಒಂದು ಲಕ್ಷ ಮೂವತ್ತಾರು ಸಾವಿರ ಜನ ವರ್ಕರ್ಸ್ ಆಗಿ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರ ಪರವಾಗಿ ಆದೇಶ ಬಂದಿರೋಂಥದ್ದು, ಎಲ್ರಿಗೋಸ್ಕರನೇ ಆದೇಶ ಇರುವಂತದ್ದು. ಯಾರಿಗೂ ಅನ್ಯಾಯ ಆಗೋದು ಬೇಡ ಅನ್ನೋಂಥದ್ದು ನಮ್ಮ ವಾದ ಇರುವಂಥದ್ದು. ಈಗ ಇಲ್ಲ ಇಲ್ಲ ನಾವು ಇವಾಗ ಹೇಳ್ತಾ ಇರುವಂಥದ್ದು ಅದನ್ನೇ. ಈಗ ಆ ಕೆಲಸ ನಮ್ದಲ್ಲ, ನಮ್ಮ ಅಧಿಕಾರಿಗಳು ಅದನ್ನ ತನಿಖೆ ಮಾಡ್ಬೇಕಾಗಿರುವಂಥದ್ದು. ತನಿಖಾ ಸಮಿತಿ ಒಂದು ರಚನೆ ಮಾಡಲಿ, ತನಿಖೆ ಮಾಡಲಿ. ಯಾರ್ದು ಯಾರೇ ಇರ್ಬೋದು, ಯಾರ್ದು ಇವತ್ತು ಅಕ್ರಮವಾಗಿ ಕೊಟ್ಟಿದ್ದೀವಿ ಅಂತ ಅಥವಾ ಯಾರು ಕೊಟ್ಟಿಲ್ಲ ಅಂತಾನೋ ಯಾರ್ದು ಅದಿದ್ರೆ ಅದ್ರ ಬಗ್ಗೆ ತನಿಖೆ ಆಗಲಿ, ಅದ್ರ ಬಗ್ಗೆ ಸೂಕ್ತವಾದಂಥ ಇದಾಗಲಿ ಸರ್.